ಹಾಯ್ ಹಲೋ ನಮಸ್ಕಾರ. ನಾನು ಮಾಡ್ತಾಯಿದ್ದೀನಿ ಕಾಲಿಫ್ಲವರ್ ಹೂಕೋಸು. ಇನ್ನೊಂದು ಹೆಸರೇನೆಂದರೆ ನಮ್ಮ ಕಡೆ ಹೇಳೋದು ಫೂಲ್ ಗೋಬಿ ಅಂತ. ಇದ್ರದ್ದು ಬಜ್ಜಿ ಮಾಡ್ತಾ ಪಕೋಡ ಮಾಡ್ತಾ ಇರೋದು. ಸೇಮ್ ಎಲ್ಲ ಪಕೋಡ ಮಾಡ್ತೀವಲ್ಲ ಅದೇ ಥರನೇ, ಬಟ್ ಟೇಸ್ಟ್ ಬಂದುಬಿಟ್ಟು ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಫ್ರೆಶ್ ಆಗಿತ್ತು ಹೂಕೋಸು, ಅದಕ್ಕೋಸ್ಕರ ತೊಗೊಂಬಿಟ್ಟು ದಪ್ಪ ದಪ್ಪ ಕಟ್ ಮಾಡ್ಕೊಂಡಿರೋದು. ಮೀನ್ಸ್ ದಪ್ಪ ಏನು ಒಂದೊಂದು ಚಿಕ್ಕ ಚಿಕ್ಕ ಹೂವು ಇರೋದು ಅದನ್ನು ನಾನೇನು ಬಿಡಿಸಿಲ್ಲ, ಜಸ್ಟ್ ಅದನ್ನು ನೋಡಿದೆ. Because ಅದರೆಲ್ಲ ತುಂಬ ಹುಳ ಎಲ್ಲ ಇರುತ್ತೆ ಅಂತ. ಹುಳ ಏನೂ ಇರಲಿಲ್ಲ, ಬಟ್ ಆದ್ರೂ ಸೇಫ್ಟಿ ಪರ್ಪಸ್ ಎಲ್ಲ ಚೆಕ್ ಮಾಡಿಬಿಟ್ಟು ಅದನ್ನು ಬಿಸಿನೀರಿಗೆ ಉಪ್ಪು ಅರಿಶಿನ ಸೇರಿಸ್ಬಿಟ್ಟು ಒಂದು ಐದು ನಿಮಿಷ ನೆನೆಯೋಕೆ ಇಟ್ಟಿರೋದು. ಅಷ್ಟೋ ತನಕ ಈ ಕಡೆ ಪಕೋಡ ಮಾಡೋದಕ್ಕೆ ರೆಡಿ ಮಾಡ್ತಾ ಇರೋದು. ಎರಡು ನಾಲ್ಕರಿಂದ ಐದು ಚಮಚ ನಾನು ಕಡಲೆಬೇಳೆ ಹಿಟ್ಟು, ಅದಕ್ಕೆ ಎರಡು ಚಮಚ ಕಾರ್ನ್ಫ್ಲೋರ್ ತೊಗೊಂಡಿರೋದು. ಕಾರ್ನ್ಫ್ಲೋರ್ ಇಲ್ಲ ಅಂದ್ರೂ ಇದಕ್ಕೆ ಅಕ್ಕಿ ಹಿಟ್ಟನ್ನ ಸಹ ಸೇರಿಸ್ಬೋದು. ಕಾರ್ನ್ಫ್ಲೋರು ಅಥವಾ ಅಕ್ಕಿ ಹಿಟ್ಟು ಯಾಕೆ ಹಾಕೋದು ಅಂದರೆ ಕ್ರಿಸ್ಪಿ ಆಗಲಿ ಅಂತ ಒಂದು ಅದಕ್ಕೋಸ್ಕರ. ಬಜ್ಜಿ ಬೋಂಡ ಆದರೆ ಅದಕ್ಕೆ ಅಕ್ಕಿ ಹಿಟ್ಟು ಕಾರ್ನ್ಫ್ಲೋರ್ ಹಾಕಿಲ್ಲ ಅಂದರೂ ಓಕೆ, ಟೇಸ್ಟು ಚೆನ್ನಾಗಿ ಸಾಫ್ಟಾಗಿರುತ್ತೆ. ಇದು ನಮಗೆ ಕ್ರಿಸ್ಪಿ ಆಗಿದ್ದರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತ ಹೇಳ್ಬಿಟ್ಟು ಸೇರಿಸೋದು. ಇದಕ್ಕೆ ಸ್ವಲ್ಪ ಹಿಟ್ಟು ಗಟ್ಟಿನೇ ಇರಬೇಕು, ಅಂದ್ರೇ ಅದು ಕೋಲ್ ಈ ಎಲೆಕೋಸಿಗೆ ಏನಂದರೆ ಎಲ್ಲ ಚೆನ್ನಾಗಿ ಮ್ಯಾರಿನೇಟ್ ಆಗುತ್ತೆ. ಇಲ್ಲ ಅಂತಂದರೆ ಮ್ಯಾರಿನೇಟ್ ಆಗಲ್ಲ, ಎಲ್ಲ ಹರ್ಕೊಂಡು ಹೋಗೋ ಥರ ಆಗುತ್ತೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿನೇ ಇರಲಿ. ನನಗೆ ಸ್ವಲ್ಪ ಲೂಸ್ ಅನ್ನಿಸ್ತು, ನಾನು ತಿರ್ಗಾ ಇದಕ್ಕೆ ಕಡಲೆಬೇಳೆ ಹಿಟ್ಟು ಹಾಕಿದೆ. ಅದನ್ನು ಶೂಟ್ ಮಾಡಿಲ್ಲ, ನಾನು ಮರ್ತೋಗ್ಬಿಟ್ಟೆ. ಮತ್ತು ಇದಕ್ಕೆ ನಾನು ಚಿಲ್ಲಿ ಫ್ಲೇಕ್ಸು ಆರಿಗ್ಯಾನೋನು ಸಹ ಹಾಕಿದ್ದೆ. ಚಿಲ್ಲಿ ಫ್ಲೇಕ್ಸ್ ಆರಿಗ್ಯಾನೋ ಇಲ್ಲ ಅಂದರೆ ಧನಿಯಾ ಮತ್ತು ಪೆಪ್ಪರು ಮತ್ತು ದಾಲ್ಚಿನ್ನಿ ಮೂರನ್ನು ಸಹ ಸ್ವಲ್ಪ ಹುರ್ಕೊಂಡ್ಬಿಟ್ಟು ಕುಟ್ಟಿ ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅದಾದಮೇಲೆ ಇದನ್ನು ಎಣ್ಣೆ ಚೆನ್ನಾಗಿ ಕಾಯ್ದಿರಬೇಕು. ನಾರ್ಮಲಾಗಿ ಯಾವಾಗ ಪೂರಿ ಎಲ್ಲ ಮಾಡ್ತೀವಲ್ಲ ಆ ಥರ ಅಲ್ಲ, ಜಸ್ಟ್ ಎಣ್ಣೆ ಚೆನ್ನಾಗಿ ಕಾಯ್ದಿರೋ ಎಣ್ಣೆಲಿ ಹಾಕಿ ಲೋ ಫ್ಲೇಮಲ್ಲಿ ಸ್ವಲ್ಪ ಚೆನ್ನಾಗಿ ಇದನ್ನು ಕರಿಬೇಕು. ಆಮೇಲೆ ಹೈ ಫ್ಲೇಮ್ ಮಾಡಿಬಿಟ್ಟು ಒಂದೆರಡು ನಿಮಿಷ ಇಟ್ಟು ತೆಗಿಬೇಕು. ಇದು ಫುಲ್ ಒಂಥರ ಕ್ರಿಸ್ಪಿನೆಸ್ ಆಗುತ್ತೆ, ಕ್ರಿಸ್ಪಿ ಬರುತ್ತೆ. ಫಸ್ಟಿಗೆ ಹೈ ಫ್ಲೇಮ್ ಇಟ್ಟರೆ ಅದು ಒಂಥರ ಚೆನ್ನಾಗಾಗಲ್ಲ, ರಬ್ಬರ್ ಥರ ಆಗಿಬಿಡುತ್ತೆ, ಟೇಸ್ಟು ಚೆನ್ನಾಗಾಗಲ್ಲ. ಸೊ ಫಸ್ಟಲ್ಲಿ ಹೈ ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಆಮೇಲೆ ಲಾಸ್ಟ್ ತೆಗಿಬೇಕಾದ್ರೆ ಎಲ್ಲ ಫ್ರೈ ಆದಮೇಲೆ ಹೈ ಫ್ಲೇಮ್ ಇಟ್ಬಿಟ್ಟು ಒಂದು ಒಂದು ಅರ್ಧ ನಿಮಿಷ ಅಷ್ಟೇ ಹೈ ಫ್ಲೇಮ್ ಇಟ್ಬಿಟ್ಟು ತೆಗೆದ್ರೆ ಸಾಕು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಇದಕ್ಕೆ ನಾನು ಇದ್ರ ಜೊತೆ ಏನು ಚಟ್ನಿ ಎಲ್ಲ ಏನೂ ಮಾಡ್ಕೊಂಡಿಲ್ಲ, ನಾನು ನಾವು ಇದ್ರ ಜೊತೆ ಟೀ ಮಾಡ್ಕೊಂಡಿದ್ವಿ. ಚಟ್ನಿ ಅವಶ್ಯಕತೆಯೇ ಇಲ್ಲ ಅನ್ನಿಸ್ತು, ನಾನು ಅದಕ್ಕೆ ಮಾಡಿಲ್ಲ. ನೀವು ಮಾಡಿ ನೋಡಿ ಟೇಸ್ಟ್ ಹೆಂಗಿದೆ ಅಂತ ಹೇಳಿ. ನಾನು ಹೀಗೆ ಮಾಡ್ತಿದ್ದಂಗೆ ಹಂಗಂಗೆ ಒಂದೊಂದು ಬ್ಯಾಚ್ ಖಾಲಿ ಆಗ್ತಾಯಿತ್ತು. ನಾನು ಲಾಸ್ಟ್ಗೆ ಶೂಟ್ ಮಾಡಬೇಕಾದ್ರೆ ಇಷ್ಟು ಮಾತ್ರ ಉಳಿದಿತ್ತು, ನಾನು ಅದಕ್ಕೆ ಇಷ್ಟು ತೋರಿಸ್ತಾ ಇರೋದು. ಮಾಡ್ತಿದ್ದಂಗೆ ಮಾಡ್ತಿದ್ದಂಗೆ ಹಂಗಂಗೆ ಖಾಲಿ ಆಗೋಯ್ತಿದೆಲ್ಲ. ಅಷ್ಟು ಟೇಸ್ಟಿ ಆಗಿತ್ತು. ಇನ್ನು ಇನ್ನು ಅಂತ ಕೇಳೋಷ್ಟು ಮಾಡ್ತಿದ್ಲು ನನ್ನ ಮಗಳು, ಅದ್ರ ಖಾಲಿ ಆಗಿತ್ತು. ನಾನು ಇದನ್ನು ವೀಡಿಯೋಗೆ ಹಾಕಬೇಕು ಅಂದ್ಬಿಟ್ಟು ಇಷ್ಟನ್ನೇ ಇಟ್ಟಿರೋದು, ಆಮೇಲೆ ಲಾಸ್ಟಲ್ಲಿ ಅವಳಿಗೆ ಕೊಟ್ಟಿರೋದು. ಸೊ ನೀವು ಮಾಡಿ ನೋಡಿ ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. Thank you for watching. Mm-hmm.